ನೋಡಿ ಇಲ್ಲಿ ಡಾಲಿ ಇಲ್ಲಿ ಕಟ್ಟಿದ್ದೀವಿ. ಇದು ಡಾಲಿ ಮರಿ, ಸೋನಿ ಮರಿನ ಒಳಗೆ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಇದು ಸೋನಿ ನೋಡಿ ಹೇಗಿದೆ ನೋಡಿ, ಮಗುವಿನ ರಕ್ಷಣೆ ಹೇಗೆ ಮಾಡುತ್ತೆ ನೋಡಿ ತಾಯಿ. ಇದು ಡಾಲಿ. ಡಾಲಿ ಈ ಕಡೆ ಬಂದ ತಕ್ಷಣವೇ ಇದು ಕೂಗುತ್ತೆ. ಇದು ಕಿಟ್ಟಿ ಗೊಂಬೆ ಅಂತ ಅದ್ರ ಹೆಸರು. ಹಾಂ ನೋಡಿ, ನೋಡಿ ಇದು ಸೋನಿ, ಇದರದ್ದು ಮರಿ ಇದು ನೋಡಿ, ಇದರದ್ದು ಮರಿ ಇದು ಕಿಟ್ಟಿಗೊಂಬೆ. ಕಿಟ್ಟಿಗೊಂಬೆ ಅಲ್ಲಿ ಕೂತ್ಕೊಂಡಿದೆ ಕುರ್ಚಿ ಮೇಲೆ. ಈ ಕಡೆ ಬರೋದಕ್ಕೆ ಅದಕ್ಕೆ ಹೆದರಿಕೆ. ಈ ಡಾಲಿ ನೋಡಿ ಅದು ಕೂಗತ್ತೆ, ಅದು ಅಮ್ಮ ರಕ್ಷಣೆ ಮಾಡೋದು. ನೋಡಿ ಇದು ಒಳಗೆ ಹೋಗುತ್ತೆ, ಹೊರಗಡೆ ಬರುತ್ತೆ, ಬಾ ಇಲ್ಲಿ ಅಂತ ಕರೆಯುತ್ತೆ. ಅದು ಭಾಷೆಯಲ್ಲೇ, ಮುದ್ದಾದ ಭಾಷೆಯಲ್ಲೇ ಅದು ತನ್ನ ಮಗುವನ್ನು ಕರೆಯೋದು. ಬಾ ಈ ಕಡೆ, ಹೀಗೆ ಬಾ ಅಂತ. ಅದನ್ನು ಇಲ್ಲಿ ಕುತ್ಕೊಂಡಾಗೆ ಎಷ್ಟು ಸರಿ ಒಳಗೆ ಹೋಗಿ ದಾರಿ ತೋರಿಸೋದು, ಇಲ್ಲಿ ಬಾ, ಹೀಗಿಳಿ, ಒಳಗೆ ಬಾ ಅಂತ. ಆದರೆ ಅದಕ್ಕೆ ಕೆಳಗಡೆ ಇಳಿಯೋದಕ್ಕೆ ಅದಕ್ಕೆ ಹೆದರಿಕೆ. ಈ ಡಾಲಿ ಇಲ್ಲಿ ಮಲ್ಕೊಂಡಿದೆ, ಯಾಕಂದರೆ ಅದು ಸೋನಿ ಇದಕ್ಕೆ ಬಡಿಯತ್ತೆ ಮಗುನ ಮುಟ್ಟಕ್ಕೆ ಹೋದರೆ. ಒಂದು ತಾಯಿ ಪ್ರಾಣಿಯಾಗಿರಲಿ, ಯಾರೇ ಆಗಿರಲಿ, ಮನುಷ್ಯ ಆಗಿರಲಿ, ತನ್ನ ಮಗುವಿನ ಹೇಗೆ ರಕ್ಷಣೆ ಮಾಡ್ಕೊಳತ್ತೆ ಅಂತ ನೋಡಿ. ಏನು ತೊಂದರೆ ಆಗದೆ ಇರೋ ಥರ ಯಾವ ಥರ ಕಾಯ್ಕೊಳತ್ತೆ ಅದನ್ನು ಅಂತ.
ಈಗ ಒಳಗೆ ಹೋಗ್ಬೋದು, ಆದರೆ ಅದು ಹೋಗ್ತಾ ಇಲ್ಲ. ನೋಡಿ, ಸೋನಿ ಇಲ್ಲೇ ಕುತ್ಕೊಂಡಿದೆ, ತನ್ನ ಮಗುವಿಗೆ ಹಾಲು ಕುಡಿಸ್ತಾ ಇಲ್ಲೇ ಕುತ್ಕೊಂಡಿದೆ.